ಈ ಸಾರ್ವಜನಿಕ ಸವಲತ್ತುಗಳೇನಿದೆ, ಈ ಸಾರ್ವಜನಿಕವಾಗಿ ಸೌಲಭ್ಯಗಳು ಮಾಡಿರ್ತಾರೆ ನೋಡಿ. ಈಗ ಬಸ್ ಸ್ಟ್ಯಾಂಡ್ಗಳಲ್ಲಿ ವಾಶ್ರೂಮ್ಗಳು, ಹಾಗೆ ಮತ್ತು ತಂಗುದಾಣಗಳು, ಮತ್ತು ಅಲ್ಲಲ್ಲೇ ಹಳ್ಳಿ ಭಾಗದಲ್ಲಿ ಬಸ್ ಸ್ಟ್ಯಾಂಡ್ ಮಾಡಿರ್ತಾರೆ. ಮತ್ತು ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾಡಿರೋಂಥ ಹಾಸ್ಪಿಟ್ಲುಗಳು ಹಾಗೂ ಪಶು ಹಾಸ್ಪಿಟ್ಲುಗಳು, ಈ ಅಂಗನವಾಡಿಗಳು, ಶಾಲೆಗಳು, ಯಾವ ಮೂಲಭೂತ ಸೌಕರ್ಯಗಳಲ್ಲಿ ಇವು ಏನು ಬರ್ತವೆ ಸಾರ್ವಜನಿಕರ ಉಪಯೋಗಕ್ಕೆ ಅಂತ ಮಾಡಿರೋಂಥದ್ದನ್ನ ಅವ್ರು ಎಷ್ಟು ನಿಷ್ಠೆಯಿಂದ ಮಾಡಿರ್ತಾರೆ, ಅದನ್ನು ಆದಷ್ಟು ಸ್ವಚ್ಛತೆಯಿಂದ ಕಾಪಾಡುವಂಥ ಪಾರ್ಕ್ ಆಗಿರ್ಬೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಅದು ಸಾರ್ವಜನಿಕರ ಅದು ಮೂಲಸೌಕರ್ಯ ಆಗಿರುತ್ತೆ ಮತ್ತು ಅವರ ಸವಲತ್ತು ಕೂಡ ಆಗಿರುತ್ತೆ. ಅದು ಅತಿ ಹೆಚ್ಚಿಗೆ ಜವಾಬ್ದಾರಿ ನಮ್ಮ, ಅದನ್ನು ಸ್ವಚ್ಛತೆಯಿಂದ ಕಾಪಾಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ನೋಡಿ, ಕುಮಟಾ ಕಿತ್ತೂರು ರಾಣಿ ಚೆನ್ನಮ್ಮ ಪಾರ್ಕ್ ನಾವು ಇದನ್ನ ಎಷ್ಟು ಸ್ವಚ್ಛತೆಯಿಂದ ಕಾಪಾಡ್ಕೋಬೇಕಂದ್ರೆ ನಮ್ಮ ಕಣ್ಣು ತೆಗಿಬೋದು. ಮತ್ತೆ ಮುಂದೆ ಆಟೋ ಹೋಗೋಣ. ನೋಡಿ, ಕಿತ್ತೂರು ರಾಣಿ ಚೆನ್ನಮ್ಮ ಉದ್ಯಾನವನ. ಈ ಉದ್ಯಾನವನನ ಅದರಲ್ಲಿರೋಂಥ ಬೆಂಚ್ ಆಗಿರ್ಬೋದು, ಅದರಲ್ಲಿರೋಂಥ ಸಸಿ ಗಿಡಗಳಾಗಿರ್ಬೋದು, ಮತ್ತೊಂದು ಏನೇ ಇರಲಿ ನೋಡಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಅವರು ಇಲ್ಲಿನ ಸಿಬ್ಬಂದಿಗೂ ಕೂಡ ಅದನ್ನು ಹೇಗೆ ನೋಡ್ಕೋತಾರೋ, ಮತ್ತು ಅದು ಸಾರ್ವಜನಿಕರ ಜವಾಬ್ದಾರಿ ಕೂಡ ಆಗಿರುತ್ತೆ. ಯಾಕಂದರೆ ಸಾರ್ವಜನಿಕರಿಗಾಗಿ ಮಾಡಿರೋಂಥದ್ದು. ಅಲ್ಲಿ ಇದು ಸ್ವಿಮ್ಮಿಂಗ್ ಪೂಲ್ ನೈಟ್ ಹೊತ್ತು ಮಾತ್ರ ಆನ್ ಆಗುತ್ತೆ ಒಂಥರ. ಇದು ನೋಡಿ, ಡ್ರಿಂಕಿಂಗ್ ವಾಟರ್, ಕುಡಿಯೋ ವಾಟರ್ನ ಘಟಕ ಕೂಡ ಮಾಡೋರೆ. ಯಾಕಂದರೆ ಪಾರ್ಕಲ್ಲಿ ಬಂದಂಥ ಸಮಯದಲ್ಲಿ ಮಕ್ಕಳು ಆಟ, ಕೆಲವರು ತಂದಿರ್ತಾರೆ, ಕೆಲವರು ತಂದಿರ್ತಾರೆ. ಬೆಂಚಸ್ ನೋಡಿ ನೋಡಿ. ಅಂದರೆ ನಾನು ಏನು ಕೇಳ್ತಾ ಇದ್ದೀನಿ ಅಂದರೆ, ಇಲ್ಲ ಇದೆ ನೋಡಿ, ಪುರಸಭೆ ಕುಮಟಾ, ಸ್ವಚ್ಛತೆ ಕಾಪಾಡಿ, ಕೀಪ್ ಕ್ಲೀನ್ ಅವರೇ ಬರ್ಬಿಟ್ಟಿದ್ದಾರೆ. Don't use plastic, ಕಸವನ್ನು ಕಸ ತೊಟ್ಟಿಯಲ್ಲಿ ಹಾಕಿ, ಲಾನ್ ಮೇಲೆ ಓಡಾಡಬೇಡಿ, ಲಾವನ್ ಮೇಲೆ. Don't walk to grass. ಯಾಕಂದರೆ ಅವರ ಜವಾಬ್ದಾರಿ, ಇಲ್ಲಿನ ಸಿಬ್ಬಂದಿಗಳ ಮತ್ತು ಸರ್ಕಾರಿ ಅಧಿಕಾರಿಗಳ ಜವಾಬ್ದಾರಿ ಎಷ್ಟಿರುತ್ತೋ ಸಾರ್ವಜನಿಕರ ಮೇಲೂ ಅದರಕ್ಕಿಂತ 4 ಪಟ್ಟು ಜವಾಬ್ದಾರಿ ಇರುತ್ತೆ. ಯಾಕಂದರೆ ನಾವು ಹೇಗೆ ಬಳಸ್ಕೋತೀವಿ ನಮ್ಮ ಮನೆ ವಸ್ತುಗಳನ್ನ ಮತ್ತು ನಮಗೆ ಅವಶ್ಯಕತೆ ಇರೋಂಥ ಯಾವುದೇ ವಸ್ತು ಆಗಿರಲಿ, ಮನೆಯಲ್ಲಿ ಪೀಠೋಪಕರಣಗಳಾಗಿರಲಿ, ಎಲೆಕ್ಟ್ರಿಕಲ್ ಆಗಿರಲಿ, ಮತ್ತೊಂದು ಏನಾದರೂ ಆಗಿರಲಿ, ಅದನ್ನು ಯಾವ ರೀತಿ ಕಾಪಾಡ್ಕೊತೀವೋ ನೋಡಿ. ಈಗೆಲ್ಲ ನೀಟ್ ಮಾಡೋಕ್ಕೆ ಕೆಲಸ ಕಾಮಗಾರಿ ಮಾಡ್ತಾ ಇದ್ದಾರೆ. ಅದನ್ನೇ ಹೇಳೋದು, ಮಾನವನಿಗೆ ಸಾರ್ವಜನಿಕರಿಗಿಂತ ಏನೇನು ಯಾವ ಸ್ಟ್ರಕ್ಚರ್ಸ್ ಆಗಿರ್ಬೋದು, ಒಂದು ಡೆವಲಪ್ಮೆಂಟ್ ಆಗಿರ್ಬೋದು, ಮತ್ತು ಪ್ಲೇಸ್ಮೆಂಟ್ ಆಗಿರ್ಬೋದು, ಯಾವುದೇ ಅಲಾಟ್ಮೆಂಟ್ ಮಾಡಿರಲಿ, ಅದರ ಜವಾಬ್ದಾರಿ ನಮ್ಮ ಮೇಲೆ, ಸಾರ್ವಜನಿಕರ ಮೇಲೂ ಅತಿ ಹೆಚ್ಚಾಗಿರುತ್ತೆ. ಅದನ್ನು ನಾವು ಆದಷ್ಟು ಸ್ವಚ್ಛತೆಯಿಂದ ಅದು ನಮ್ಮದು ಸ್ವಂತದ್ದಂತೇಳಿ ನಾವೇನು ಟ್ಯಾಕ್ಸ್ ಕಟ್ಟಿರ್ತೀವಿ, ಟ್ಯಾಕ್ಸ್ ಹಣದಲ್ಲಿ ಮಾಡಿರ್ತಾರೆ ಅನ್ನೋ ಮನೋಭಾವ ಬಿಟ್ಟು ನಮಗೇನಕ್ಕೆ ಬೇಕು, ಅಲ್ಲಿ ಸಿಬ್ಬಂದಿಗೆ ಸಂಬಳ ಕೊಡಲ್ವಾ, ಅವ್ರು ಸಂಬಳ ತೊಗೊಂತಾರೆ, ಅವ್ರು ಮಾಡಲಿ ಅಂತ ಯಾವತ್ತೂ ಯೋಚನೆ ಮಾಡಬಾರ್ದು. ನಮಗೆ ಎಷ್ಟು ಅವಶ್ಯಕತೆ ಇರುತ್ತೆ ಅದರ 3 ಪಟ್ಟು ಜವಾಬ್ದಾರಿ ನೋಡ್ಬೋದು. ನೋಡಿ, ಮಕ್ಕಳು ಆಟ ಆಡಲಿಕ್ಕೆ ಸ್ಕೇಟಿಂಗ್ಸ್ ಇದೆ, ಜಾರೋ ಬಂಡಿ ಇದೆ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಲ್ಲ. ನಾವು ಅದನ್ನು ಭಾಳ ಸ್ವಚ್ಛತೆಯಿಂದ ಕಾಪಾಡ್ಕೋಬೇಕು. ಮೊದಲು ಕೇಳೋದು ಒಂದೇ, ನೀಟ್ನೆಸ್. ನೋಡಿ ಬೆಂಚಸ್ ಕೂಡ ಹೇಗಿದೆ. ನೋಡಿ, ಮಳೆ ಬಂದರೆ ಕೂಡ ನಿಂತ್ಕೋಬೋದು. ತುಂಬ ಚೆನ್ನಾಗಿ ಉದ್ಯಾನವನ ರೆಡಿ ಮಾಡಿದ್ದಾರೆ. ಮತ್ತು ಅಲ್ಲಿ ಜಿಮ್ ಮಾಡೋಕ್ಕೆ ಅದಕ್ಕೂ ಜಾಗ ಇದೆ, ಯೋಗ ಮಾಡೋಕ್ಕೂ ಜಾಗ ಇದೆ. ಅದಾದಮೇಲೆ ನೋಡೋಣ. ಇಲ್ಲಿ ಬನ್ನಿ, ಸಣ್ಣ ಮಕ್ಕಳು ಆಟ ಆಡೋಕ್ಕೆ. ನೋಡಿ, ಅದನ್ನೇ ಹೇಳ್ತಾ ಇರೋದು, ಯಾವುದೇ ವಸ್ತು ಆಗಲಿ ಸಾರ್ವಜನಿಕರಿಗೆ ಅಂತ ಮಾಡಿರೋಂಥದ್ದನ್ನು ನಾವು ಬಹಳ ನೀಟಾಗಿ ನೋಡಿ ಮಕ್ಕಳು ಆಟ ಆಡ್ತಿದ್ದಾರೆ. ಹಾಂ ಹಾಂ ಸರಿ ಕಂದ, ಆಯಿತು. ಸ್ವಚ್ಛತೆ ಕಾಪಾಡ್ಬೇಕು ಮೊದಲು. ಜಾರಬಂಡಿ ಇದೆ, ಮತ್ತು ಚೇರ್ ರನ್ನಿಂಗ್ ಇದೆ, ಮತ್ತು ಉಯ್ಯಾಲೆ ಇದೆ, ಅದು ಇದೆ. ಹಾಂ ನೋಡಿ, ಮಳೆ ಬಂದಿದೆ, ಸ್ಲೈಡ್ ಆಗ್ತಾ ಇಲ್ಲ. ಮಳೆ ಬಂದರೆ ಸ್ಲೈಡ್ ಆಗ್ತಿದ್ದು. ಅದನ್ನೇ ಹೇಳ್ತಾ ಇರೋದು, ಸಾರ್ವಜನಿಕರಿಗೆ ಅಂತ ಮಾಡಿರೋಂಥ ಯಾವುದೇ ಜಾಗನಾಗಿರಲಿ ಭಾಳ ಸ್ವಚ್ಛತೆಯಿಂದ ಕಾಪಾಡ್ಕೊಳ್ಳಿ. ಅದು ಯಾವುದಾದ್ರೂ ಬರಲಿ, ಸಾರ್ವಜನಿಕರಿಗೆ ಅಂತ ಮೀಸಲಾಗಿಟ್ಟಿರೋಂಥ ಯಾವುದೇ ಜಾಗ ಆಗಿರ್ಬೋದು, ವಸ್ತು ಆಗಿರ್ಬೋದು, ಎಲ್ಲವನ್ನು ಕೂಡ ಸ್ವಚ್ಛತೆಯಿಂದ ಕಾಪಾಡಿದ್ರೆ, ಇವತ್ತು ನೀವು ಕಾಪಾಡ್ಕೊಂಬಂದರೆ ಮುಂದಿನ ಪೀಳಿಗೆಗೆ ಅದು ಸಿಗುತ್ತೆ. ಮುಂದೆ ಹೋಗ್ಬೋದಿತ್ತು. ಇಲ್ಲಿ ನೋಡಿ, ಇದು ಚೆನ್ನಾಗಿದೆ ಅಲ್ಲ, ವೆರಿ ಇಂಪಾರ್ಟೆಂಟ್, ಕ್ಲೀನ್ ನೀಟ್ ಮಾಡ್ತಾರೆ. ನಮ್ಮದು ಅಂತ ನೋಡ್ಕೊಂಡ್ರೆ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಹೇ, ನನಗೇನಕ್ಕೆ ಬೇಕು ಅನ್ಕೋಬಾರ್ದ, ಎಲ್ಲರೂ ಜವಾಬ್ದಾರಿ ತಗೋಬೇಕು. ಪ್ರತಿಯೊಂದೊಂದು ಕೂಡ ಅಷ್ಟೇ, ಯಾವಾಗ ನಾವು ಜವಾಬ್ದಾರಿಗಳನ್ನ ತಗೋತೀವಿ ಎಲ್ಲವೂ ಕೂಡ ನೀಟಾಗಿರುತ್ತೆ. ಯಾವುದೇ ಅಧಿಕಾರಗಳಾಗಲಿ, ಯಾವುದೇ ಸಂಸ್ಥೆಗಳಾಗಲಿ, ಎಲ್ಲವೂ ಕೂಡ ಸರಿಯಾದ ರೀತಿಯಲ್ಲಿ ನ್ಯಾಯಯುತವಾಗಿ ಕೆಲಸ ಕಾರ್ಯಗಳನ್ನ ಮಾಡ್ತವೆ. ನಾವೆಷ್ಟು ಸ್ವಚ್ಛವಾಗಿರ್ತೀವಿ ಅಷ್ಟೇ ಸ್ವಚ್ಛತೆಯಿಂದ, ಅಷ್ಟೇ ಬದ್ಧತೆಯಿಂದ, ಅಷ್ಟೇ ನಿಯತ್ತಿನಾಗೆ ಕೆಲಸಗಳು ಮಾಡ್ತವೆ. ಮೊದಲಿಗೆಲ್ಲ ಯೋಚನೆ ಮಾಡಿ. ಲಂಚ ಕೂಡ ನಾವೇ ಶುರು ಮಾಡಿದ್ದೆ. ನಮ್ಮ ಕೆಲಸ ಬೇಗ ಆಗಬೇಕು ಅಂತ ಹೇಳೋದು, ಹೋಗೋದು ಆಫೀಸಲ್ಲಿ 50 ಕೊಡೋದು, 100 ಕೊಡೋದು, 100 200 ಕೊಡೋದು, 200 ಸ್ವಲ್ಪ ಚೆನ್ನಾಗಿರೋರು ಬಂದು 300 ಕೊಡೋದು. ಆ ಲಂಚ ಇವತ್ತು ಬೇರೆ ಬೇರೆ ರೂಪಾಂತರಗಳಾಗಿ ಎಷ್ಟೋ ಜನಗಳ ಹತ್ರ ಕೋಟಿಗೆ ಲೆಕ್ಕನೇ ಇಲ್ಲ, ಅವರು ಗೊತ್ತೇ ಇಲ್ವೇನೋ, ಅಷ್ಟು ಕೋಟಿ ಕೋಟಿ ದುಡ್ಡು ಬಂದು ಜಮಾವಣೆ ಆಗ್ಬಿಟ್ಟಿದೆ ಎಲ್ಲ ರೀತಿಯಿಂದ.
ಅದಕ್ಕೆ ಯಾವುದೇ ಆಗಲಿ ಮೊದಲು ನಾವು ಸ್ವಚ್ಛತೆ ಆಗಿರಬೇಕು. ನಾವು ಸ್ವಚ್ಛವಾಗಿದ್ದರೆ ಎಲ್ಲ ಸ್ವಚ್ಛವಾಗಿರುತ್ತೆ. ಹೌದು, ಪ್ರತಿಯೊಂದೊಂದು ಕೂಡ. ಇಲ್ಲ ಅಂದರೆ ಯಾವುದು ನೀಟ್ ಆಗಲ್ಲ. ಒಬ್ಬರಿಂದ ಏನೂ ಆಗಲ್ಲ, ಎಲ್ಲರೂ ಕೂಡ್ಕೋಬೇಕು. ಚಪ್ಪಾಳೆ ಕೈ ಕೈ ಸೇರಿದ್ರೆ ಚಪ್ಪಾಳೆ ಹೇಗಾಗುತ್ತೆ, ಅದೇ ರೀತಿ ನಾವೆಲ್ಲ ಭಾರತೀಯರು ಸೇರಿದ್ರೆ ಮಾತ್ರ ಭಾರತನ ಮುಂದಿನ ಪೀಳಿಗೆಗೆ ಉಳಿಸ್ಕೊಡೋಕ್ಕಾಗುತ್ತೆ. ಆದ ಕಾರಣಕ್ಕೆ ಎಲ್ಲ ಇಲಾಖೆಗಳನ್ನ, ಎಲ್ಲ ಸೆಕ್ಟರ್ನ, ಎಲ್ಲ ಸಾರ್ವಜನಿಕ ಜಾಗಗಳನ್ನ ಸ್ವಚ್ಛತೆಯಿಂದ ಇವತ್ತಿಂದನೇ ಶುರು ಮಾಡಿದ್ರೆ ಮುಂದಿನ ಪೀಳಿಗೆಗೆ ಸಿಗುತ್ತೆ. ಖಂಡಿತವಾಗ್ಲೂ ಭಾರತ ಭಾರತವಾಗಿ ಉಳಿಯುತ್ತೆ. ಭಾರತ ಮುಂದಿನ ಪೀಳಿಗೆಗೆ ಖಂಡಿತವಾಗೂ ಅವಕಾಶ ಇದೆ, ಸಿಗುತ್ತೆ. ಬಟ್ ಎಲ್ಲದರಲ್ಲೂ ನೀಟಾಗಿರಬೇಕು. ಒಂದೊಂದೇ ಯಾವುದು ದೇಶಕ್ಕೆ ಪಿಡುಗುಗಳು, ಯಾವುದು ಮಾರಕಗಳು ಆಗಿರ್ತವೆ, ಒಂದೊಂದಾಗಿ ಕೊನೆಗೊಳಿಸ್ತಾ ಬರಬೇಕು, ಮೊಟಕು ಮಾಡ್ತಾ ಬುಡ ಸಮೇತವಾಗಿ. ಮೊದಲು ಇದ್ದಿದ್ದು, ಮೊದಲು ಬಡತನ ಬಡತನ ಅನ್ನೋದೇ ಇತ್ತು. ಈಗ ಬಡತನ ಬಡತನ ಇದ್ರೂ ತೊಂದರೆ ಇಲ್ಲ, ಭಿಕ್ಷೆ ಬೇಡಾದ್ರೂ ತಿಂದ್ಬಿಡ್ತಾರೆ. ಈಗ ಭ್ರಷ್ಟಾಚಾರ, ಕೋಮುವಾದ, ಜಾತಿವಾದ, ಹೊಲಸು ರಾಜಕೀಯ, ಸ್ಕ್ಯಾಮಲ್ಲಿ ನಡೀತಾ ಇರೋಂಥ ಎಜುಕೇಷನ್ನು, ಸ್ಕ್ಯಾಮಲ್ಲಿ ಆಗ್ತಾ ಇರೋಂಥ ಹೆಲ್ತು, ಮೊದಲು ಇವನ್ನ ಬುಡ ಸಮೇತ ಹೊಡ್ಕೊಂಬರ್ಬೇಕು. ವಿಚಾರ ಸ್ವಚ್ಛತೆಯಿಂದ ಇಲ್ಲಿಗ ಇಲ್ಲಿ ಪಾರ್ಕ್ ನೀಟಿಂದ ಹಿಡ್ಕೊಂಡು ಯಾವುದು ಸ್ವಚ್ಛತೆವರೆಗೂ ಬಂತು ಅಂತಲ್ಲ, ಪ್ರತಿಯೊಂದು ಸ್ವಚ್ಛವಾಗಿದ್ದರೆ ಕಡ ಭಾರತ ಮುಂದಿನ ಪೀಳಿಗೆಗೆ ಸಿಗೋದು. ಯಾವುದು ಸ್ವಚ್ಛತೆ ಇದ್ದರೆ ನೋಡಿ, ಇಲ್ಲಿ ಚೆನ್ನಾಗಿದೆ, ಸ್ವಲ್ಪ ನೀಟಾಗಿದೆ ಅಂತೇಳಿ ಇಲ್ಲಿ ನಾವು ಹೆಜ್ಜೆ ಇಟ್ಕೊಂಡು ಹೀಗೆ ಬರ್ತಾ ಇದ್ದೀವಿ. ಹ್ಞೂ ಹ್ಞೂ ಅಲ್ವಾ? ಹಾಂ, ಎಷ್ಟು ಯಾವುದೇ ಆಗಿರಲಿ ಎಲ್ಲ ಸ್ವಚ್ಛತೆಯಿಂದ ಇರಬೇಕು. ಏನೇ ಹೇಳಿದ್ವಲ್ಲ, ಈ ಬಡತನ ನಿರ್ಮೂಲನೆಗಿಂತ ಈ ಭ್ರಷ್ಟಾಚಾರ, ಈ ಕೋಮುವಾದ, ಈ ಜಾತಿವಾದ, ಈ ಧರ್ಮ, ಇವುಗಳ ನಿರ್ಮೂಲನೆ ಆದರೆ ಭಾರತ ಮುಂದಿನ ಪೀಳಿಗೆಗೆ ಭಾರತ ರಾಷ್ಟ್ರವಾಗಿ ಸಿಗುತ್ತೆ. ಎಲ್ಲರೂ ಸಂಕಲ್ಪ ಮಾಡಿ ಇವತ್ತಿನಿಂದಲೇ, ಈಗಿನಿಂದಲೇ ಎಲ್ಲ ಇಲಾಖೆಗಳು, ಎಲ್ಲ ಪ್ರತಿಯೊಂದೊಂದು ಕ್ಷೇತ್ರದಲ್ಲೂ ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಿದೆಯಲ್ಲ ಅದನ್ನು ನಾವಾಗ ನಾವು ಬದಲು ಒಬ್ಬರಿಂದನೇ ಶುರುವಾಗಿ ಇಬ್ಬರು ಮೂರು ಹತ್ರ ನಾವಾಗ ನಾವು ಬದಲಾವಣೆ ಮಾಡ್ಕೊಂಬರ್ಬೇಕು. ನಾವು ಬದಲಾವಣೆ ಮಾಡಲಿಲ್ಲ ಅಂದರೆ ಭಾರತ ಬರೀ ಪರಿಕಲ್ಪನೆಯಾಗಿ ಉಳಿದ್ಬಿಡುತ್ತೆ. ಭಾರತ ಮುಂದಿನ ಪೀಳಿಗೆಗೆ ಒಳ್ಳೆ ರಾಷ್ಟ್ರ ಆಗಿ, ಎಲ್ಲ ಇದರಲ್ಲೂ ಬಲ ರಾಷ್ಟ್ರವಾಗಿರಬೇಕು. ಬಲಹೀನತೆಯಿಂದ ಇರಬಾರ್ದು.
ಎಲ್ಲ ಎಲ್ಲ ಈ ಎಲ್ಲ ರಂಗದಲ್ಲೂ ಭಾರತ ಬಲಿಷ್ಠವಾದ ರಾಷ್ಟ್ರ ಆಗಿ ಮುಂದಿನ ಪೀಳಿಗೆಗೆ ಸಿಗಬೇಕು ಅಂದರೆ ಎಲ್ಲ ಬದಲಾಗಬೇಕು. ಎಲ್ಲಿ ಈ ಭ್ರಷ್ಟಾಚಾರ ಎಷ್ಟು ತಾಂಡವಾಡ್ತೈತೆ ಅಂದರೆ, ಹೇಳಿ ಅವಲೇ ಹೇಳ್ದಂಗೆ ನಿಮಗೆ ಬಡತನ ಇತ್ತು ಅಂದರೆ ಭಿಕ್ಷೆ ಬಿಟ್ಕೊಂಡು ತಿಂದ್ಬಿಡ್ಬೋದು. ಬಟ್ ಈ ಭ್ರಷ್ಟಾಚಾರ ಅನ್ನೋದು ಅಷ್ಟು ತುಂಬ್ಕೊಂಡ್ಬಿಟ್ಟಿದೆ. ಭಾರತನ ನೆನಪಿಸ್ಕೊಳಕ್ಕೂ ಆಗಲ್ಲ, ಅಷ್ಟರ ಮಟ್ಟಿಗಿದೆ. ನೋಡಿ, ಎಷ್ಟು ಯಾವುದೇ ಒಂದು ಇದು ತಗೊಳ್ಳಿ, ಮೋಸ, ಸುಳ್ಳು, ದರೋಡೆ, ಕೊಲೆಗಳು, ಎಲ್ಲಿ ಒಂದು ಯಾವುದೋ ಒಂದು ಇಲಾಖೆ ಎಲ್ಲಿ ಕೆಣಕಂಗೆ ಇಲ್ಲ. ಯಾವ ರಾಜಕೀಯ ಕಾರಣ, ಯಾವ ರಾಜಕೀಯ ಬಲಿಷ್ಠವಾದ ರಾಜಕಾರಣಿಗಳ ವಿರುದ್ಧ ಯಾವುದೇ ಕೇಸ್ಗಳು ಮತ್ತು ಅವರು ಮಾಡಿದ ತಪ್ಪಿಗೆ ಯಾವುದು ದಾಖಲೆ ಆಗಂಗೆ ಇಲ್ಲ. ಅವೆಲ್ಲ ಅವ್ರ ಜಾತಿಯವ್ರು ಎದ್ಬಿಡ್ತಾರೆ ಸ್ಟ್ರೈಕ್ಗಳು ಮಾಡೋಕ್ಕೆ, ಅವ್ರ ಹಿಂಬಾಲಕರು ಎದ್ಬಿಡ್ತಾರೆ, ಏನೋ ಕೆಲವೊಂದೊಂದು ಕಾನೂನುಗಳು ತಂದುಬಿಡ್ತಾರೆ. ಅಂದರೆ ಸ್ವಚ್ಛತೆ ನಾವು ಸರಿ ಇದ್ದಾಗ ಮಾತ್ರ ಸ್ವಚ್ಛತೆ ಆಗೋದು. ಮತ್ತು ಹೇಗೆ ಎಲ್ಲರನ್ನೂ ಬೆಂಬಲಿಸ್ತಾ ಬಂದರೆ ಎಲ್ಲ ಕ್ಲೀನಾಗಿ ನೀಟಾಗಿರೋದು ಭಾಳ ಕಷ್ಟ ಆಗುತ್ತೆ. ಎಲ್ಲ ಇತಿಮಿತಿಯಲ್ಲಿ ನಡಿಬೇಕು. ಇಲ್ಲಿ ಇತಿಮಿತಿನೇ ಇಲ್ಲ. ಅವ್ರ ಮನ್ಸಿಗೆ ಬಂದಿದ್ದು ಈಗ ಎಷ್ಟು ಜನ ಆದರು ನೋಡಿ, ಮೊನ್ನೆ ನಾಗೇಂದ್ರ ಸರ್ ಆದರು, ಇವತ್ತು ಯಾರು ಪಪ್ಪಿ ಸರ್ ಚಿತ್ರದುರ್ಗ ಶಾಸಕರು, ಎಲ್ಲ ರಾಜ್ಯದಲ್ಲೂ ಹಾಗೆ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಇದ್ದಾರೆ. ನಾವು ಒಂದು ಪಕ್ಷನ ಬೆರಳು ಮಾಡಿ ತೋರಿಸ್ತಾ ಇಲ್ಲ. ಬಟ್ ಅಂದರೆ ತುಂಬ ವರ್ಷಗಳ ಕಾಲ ಭಾರತ ದೇಶವನ್ನು ಆಳ್ವಿಕೆ ಮಾಡಿ ಭಾರತ ದೇಶವನ್ನು ತುಂಬ ವರ್ಷಗಳ ಕಾಲ ತನ್ನ ಅಧೀನದಲ್ಲಿ ಇಟ್ಕೊಂಡಿದ್ದಂಥದ್ದು ಕಾಂಗ್ರೆಸ್ ಪಕ್ಷ. ಆ ಕಾರಣಕ್ಕೋಸ್ಕರ ಅತಿ ಹೆಚ್ಚಿಗೆ ಈ ನಮ್ಮ ಕಡೆ ಹೊಲದಲ್ಲಿ ಸಿಗುತ್ತಲ್ಲ ಕಾಂಗ್ರೆಸ್ ಗಿಡ ನೋಡಿದ್ದೀವಿ, ಅಡಿಕೆ ತೋಟದಲ್ಲಿ, ತೆಂಗಿನ ತೋಟದಲ್ಲಿ, ಮಾವಿನ ತೋಪುಗಳಲ್ಲಿ ಇಲ್ಲಿ ಕಾಣುತ್ತೆ. ಈ ಥರ ಕಳೆ ಥರ ಸಿಗ್ತಾರೆ ಅಷ್ಟೆ. ಆ ಕಾರಣದಕ್ಕೆ ಅದು ಏನೂ ಮಾಡೋಕ್ಕಾಗಲ್ಲ. ಬಂದಿರೋಂಥದ್ದು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಎಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟ್ ಮಾಡಿಕೊಂಡು 100 ಭಾಗಕ್ಕೆ 100 ಭಾಗ ಆಗಲಿಲ್ಲ ಅಂದರೂ ಒಂದು 80ರಿಂದ 90 ಭಾಗ ಭಾರತ ದೇಶದಲ್ಲಿರೋಂಥ ಈ ಭ್ರಷ್ಟಾಚಾರ, ಈ ಕೋಮುವಾದ, ಈ ಜಾತಿವಾದ, ಈ ಧರ್ಮಯುದ್ಧ, ಇದು ಯಾವ್ಯಾವ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ ಈ ಕೆಲವೊಂದು ಪಿಡುಗುಗಳವಲ್ಲ, ಈ ಪಿಡುಗುಗಳನ್ನ ಬುಡ ಸಮೇತವಾಗಿ ಒಡೆದಾಕಿ, ಬುಡ ಸಮೇತವಾಗಿ ಕಿತ್ತು ಒಗೆದು ಮುಂದಿನ ಪೀಳಿಗೆಗೆ ಈ ಭಾರತ ರಾಷ್ಟ್ರನ ಅರ್ಪಣೆ ಮಾಡಬೇಕು. ಅದಕ್ಕೆ ಎಲ್ಲರೂ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಪ್ರತಿಯೊಬ್ಬರು ಕೂಡ ಭಾರತದ ಪ್ರಜೆಯಾಗಿ ಈ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದ ಅಡಿಯಲ್ಲಿ ಬದುಕಬೇಕಾದ್ರೆ ಕೆಲವು ಆಶಯ ಆಕಾಂಕ್ಷೆಗಳು ಇರುತ್ತೆ. ಅದೇ ರೀತಿ ಈ ಎಲ್ಲದರ ಜೊತೆಯಲ್ಲೂ ಜವಾಬ್ದಾರಿ ಅನ್ನೋದು ಕೂಡ ಅಷ್ಟೇ ಮಟ್ಟಿಗಿರುತ್ತೆ. ಆ ಜವಾಬ್ದಾರಿಯುತವಾಗಿ ಪ್ರತಿಯೊಬ್ಬ ಪ್ರಜೆನ ಇಟ್ಕೊಂಡಾಗ ಮಾತ್ರ. ತಪ್ಪು ಮಾಡಿದೀವಿ, ತಪ್ಪು ಮಾಡೋದು ಸಹಜ, ಅದನ್ನ ತಿದ್ಕೊಂಡಾದ್ರೂ ನಡಿಬೇಕಲ್ಲ.
ಎಲ್ಲದಕ್ಕೂ ಅವಕಾಶ ಇದೆ. ಅದು ಈ ಭಾರತ ದೇಶದಲ್ಲಿ ಮಾತ್ರ. ರೇಪ್ ಮಾಡಿರೋನ್ಗೂ ಒಂದು ಅವಕಾಶ ಕೊಟ್ಬಿಟ್ಟಿರ್ತಾರೆ. ಕಳ್ಳತನ ಮಾಡಿರೋನ್ಗೆ, ಕೊಲೆ ಮಾಡಿರೋನ್ಗೆ, ದುಷ್ಟರಿಗೆ, ಎಲ್ಲರಿಗೂ ಭಾರತದ ಕಾನೂನಲ್ಲಿ ಮತ್ತೊಂದು ಬದಲಾವಣೆ ಆಗಲಿಕ್ಕೆ ತುಂಬ ಅವಕಾಶ ಇದೆ. ಆ ಥರ ಈ ಭಾರತನ ಉಳಿಸ್ಕೊಳಕ್ಕೆ ನಮ್ಮೆಲ್ಲರಿಗೂ, ಭಾರತದ 135 ಕೋಟಿ ಜನಸಂಖ್ಯೆಗೂ ಒಂದು ಅವಕಾಶ ಇದೆ. ನಾವು ಉಳಿಸ್ಕೋಬೇಕು, ಅದಕ್ಕೆ ಸಂಕಲ್ಪ ಮಾಡ್ಕೋಬೇಕು. ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ. ಬಾಯ್.